ನಮಸ್ಕಾರ ವೀಕ್ಷಕರೇ, ಹಲೋ ಫೋನ್ ಇನ್ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಅಮಿತಾ ಆಚಾರ್ಯ. ಮಳೆ ಅಂದ್ರೆ ಸರ್ವೇ ಸಾಮಾನ್ಯ ಅಂದ್ಕೊಂಡು ಜನರು ಕೊಡೆ ಹಿಡ್ಕೊಂಡು ಹಾಗೆ ರೈನ್ ಕೋಟ್ ಹಾಕೊಂಡು ಹೊರಗಡೆ ಹೋಗ್ತಾರೆ. ಆದ್ರೆ ಅದು ಇಡೀ ಬ್ರಹ್ಮಾಂಡದ ಅತಿ ವಿಚಿತ್ರ ಪ್ರಕ್ರಿಯೆಗಳಲ್ಲಿ ಒಂದು. ಭೂಮಿಯ ಮೇಲೆ ಬೀಳುವ ಸೂರ್ಯನ ಕಿರಣಗಳು ಭೂಮಿಯ ಉಷ್ಣಾಂಶವನ್ನು ಹೆಚ್ಚು ಮಾಡುತ್ತವೆ. ಆಗ ಮನೆ, ರಸ್ತೆ, ಹಾಗೆಯೇ ಆ ಅರಣ್ಯ, ಹಳ್ಳ, ನದಿ, ಸಮುದ್ರದ ನೀರು ಆವಿಯಾಗಿ ಮೇಲಕ್ಕೆ ಹೋಗುತ್ತದೆ. ಆಗ ದ್ರವ ರೂಪದಲ್ಲಿರುವ ನೀರು ಆವಿಯಾಗಿ ಹಗೂರವಾಗಿ ಆಕಾಶಕ್ಕೆ ಹೋಗುತ್ತವೆ. ಆಗ ನಿರಂತರವಾಗಿ ತಾಪಮಾನ ಕಡಿಮೆ ಆಗ್ತಾ ಹೋಗ್ತದೆ. ಆಗ ನೀರಿನ ಕಣಗಳು ಒಟ್ಟಾಗಿ ಆಕಾಶದಲ್ಲಿ ನೀರಿನ ಹನಿಯನ್ನು ಪಡೆಯುತ್ತದೆ. ಅದು ತಣ್ಣಗಾದ ಬಳಿಕ ನೀರಿನ ಕಣಗಳು ಆಕಾಶದಲ್ಲಿ ಒಟ್ಟಾಗಿ ನೀರಿನ ಹನಿಯನ್ನು ಪಡೆಯುತ್ತದೆ. ಇವುಗಳು ಸೂರ್ಯನ ಬೆಳಕನ್ನು ಪ್ರತಿಬಿಂಬಿಸುವುದರಿಂದ ನಮಗೆ ಮೋಡದ ರೀತಿಯಲ್ಲಿ ಕಾಣಿಸ್ತದೆ. ಈ ನೀರಿನ ಹನಿಗಳು ಹಗುರ ಆಗಿರೋದ್ರಿಂದ ಭೂಮಿ ಮೇಲೆ ಬೀಳುವುದಿಲ್ಲ. ಭೂಮಿ ಮೇಲೆ ಬೀಳ್ಬೇಕಿದ್ರೆ ಲಕ್ಷಾಂತರ ಹನಿಗಳು ಸೇರಿ ಮಂಜು ಒಂದು ದೊಡ್ಡ ಮಂಜುಗಡ್ಡೆಯ ರೂಪವನ್ನು ಪಡಿಬೇಕಾಗ್ತದೆ. ಮಂಜು ಕರಗಿ ಭೂಮಿಗೆ ಹತ್ರವಾಗ್ತಿದ್ದ ಹಾಗೆ ತಾಪಮಾನ ಹೆಚ್ಚಾಗ್ತಾ ಹೋಗ್ತದೆ. ಆವಾಗ ಮಂಜು ಕರಗಿ ನೀರಿನ ರೂಪವನ್ನು ಪಡೆಯುತ್ತದೆ. ಹಾಗೆ ಮಳೆಯು ಸುರಿಯುತ್ತದೆ. ಹೀಗೆ ಮಳೆ ಬರ್ತದೆ. ನೋಡಿ ವೀಕ್ಷಕರೇ, ಇವತ್ತಿನ ನಮ್ಮ ಈ ಕಾರ್ಯಕ್ರಮದಲ್ಲಿ ಮಳೆ ಹಾಡನ್ನ ಹಾಡಬೇಕು. ಹಾಗೆ ಇವಾಗ ನಿಮ್ಗೆಲ್ರಿಗೂ ಒಂದು ಪ್ರಶ್ನೆ ಇದೆ. ಅದೇನಂದ್ರೆ ಕೋಳಿ ಮೊದ್ಲ ಅಥವಾ ಮೊಟ್ಟೆ ಮೊದ್ಲ ಅನ್ನೋದೊಂದು ಪ್ರಶ್ನೆ ಇದೆ. ಹಾಗೆ ನೀವು ಕಾಲ್ ಮಾಡುವಾಗ ಪ್ರತಿಯೊಬ್ಬರಿಗೆ ಈ ಪ್ರಶ್ನೆಯನ್ನ ಕೇಳ್ತೇನೆ. ಯಾರು ಸರಿಯಾದ ಆನ್ಸರ್ ಕೊಡ್ತಾರೆ ಅನ್ನೋದನ್ನ ಕಾರ್ಯಕ್ರಮದ ಕೊನೆಯಲ್ಲಿ ನಾವು ಹೇಳ್ತೇವೆ. ಹಲೋ
ಹಲೋ,
ಹಲೋ, ನಮಸ್ತೆ.
ನಮಸ್ತೆ.
ಹಾ, ಯಾರಿದು?
ಪೂರ್ಣಿಮಾ.
ಪೂರ್ಣಿಮಾ ಅವ್ರು ಎಲ್ಲಿಂದ ಕಾಲ್ ಮಾಡ್ತಿದ್ದೀರಾ?
ನಾನು ಪಚ್ಚಾಜೆ ಮೇಡಮ್.
ಪಚ್ಚಾಜೆಯಿಂದ. ಓಕೆ ಪೂರ್ಣಿಮಾ ಅವರೇ, ಹೆಚ್ಚು ಮಾತಾಡ್ಲಿಕ್ಕೆ ಇವಾಗ ಅವಕಾಶ ಇಲ್ಲ, ಟೈಮ್ ಇದು.
ಓಕೆ ಓಕೆ,
ಆ ಹಾಗಾಗಿ ಏನ್ ಗೊತ್ತಾ, ಕಾರ್ಯಕ್ರಮದ ಆರಂಭದಲ್ಲಿ ಒಂದು ಪ್ರಶ್ನೆ ಇದೆ ಇವತ್ತು ಕೂಡ.
ಹೌದಾ, ಹೇಳಿ.
ಹೌದು, ಕೋಳಿ ಮೊದ್ಲ ಅಲ್ಲ ಮೊಟ್ಟೆ ಮೊದ್ಲ ಅಂತ?
ಅದು ನಿಖರವಾಗಿ ಏನು ಅಂತ ಹೇಳಲಿಕ್ಕೆ ಆಗುದಿಲ್ಲ ಮೇಡಮ್.
ಇಲ್ಲ ಮೇಡಮ್.
ಅದು ವೃಕ್ಷ ಮೊದಲ ಬೀಜ ಮೊದಲ ಅನ್ನೋ ತರ ಯಾವುದು ಮೊದಲು ಅಂತ ಹೇಳಲಿಕ್ಕೆ ಆಗುದಿಲ್ಲ.
ಹಾ
ಆ ಕೋಳಿ ಇಲ್ಲದೆ ಮೊಟ್ಟೆ ಇಲ್ಲ, ಮೊಟ್ಟೆ ಇಲ್ಲದೆ ಕೋಳಿ ಇಲ್ಲ ಅಲ್ವಾ? ಸೊ ಹೇಗೆ ಹೇಳುವುದು ಗೊತ್ತಿಲ್ಲ.
ಸರಿ, ಆದ್ರೆ ಇದೊಂದು ಪ್ರಶ್ನೆ ಇದ್ದೇ ಇದೆ, ಗೊತ್ತಾಯ್ತಲ್ಲ? ಆ ಹಾಗಾಗಿ ನೀವು ಯಾವ್ದಾದ್ರೂ ಒಂದು ಮೊದ್ಲು ಅಂತ ನೀವು ಹೇಳ್ಬೇಕಾಗ್ತದೆ.
ಈಗ ನಾನು ಕೋಳಿ ಮೊದ್ಲು ಅಂತ ಹೇಳಿದ್ರೆ ಮೇಡಮ್, ಹಾಗಿಂದ ಕೋಳಿ ಆದದ್ದೇ ಮೊಟ್ಟೆಯಿಂದ ಅಲ್ವಾ? ಮೊಟ್ಟೆ ಮೊದ್ಲು ಅಂತ ಹೇಳಿದ್ರೆ ಮೊಟ್ಟೆ ನಿಟ್ಟದ್ದೇ ಕೋಳಿ ಅಲ್ವಾ? ಹೇಗೆ ಅಂತ ಆನ್ಸರ್ ಕೊಡುದು ಮೇಡಮ್? ಸೊ ಈ ವಿಷಯದಲ್ಲಿ ನನಗೇನು ಉತ್ತರ ಕೊಡ್ಲಿಕ್ಕೆ ಆಗ್ತಾ ಇಲ್ಲ.
ಇಲ್ಲ ಮೇಡಮ್, ಒಂದು ಉತ್ತರ ಕೊಡ್ಲೇಬೇಕಾದ ಪ್ರತಿಯೊಬ್ಬರಲ್ಲಿ ಕೇಳುವಂತ ಪ್ರಶ್ನೆ ಇದು. ಹಾಗಾಗಿ ನಿಖರವಾದಂತಹ ಒಂದು ಯಾವ್ದಾದ್ರೂ ಒಂದು ಉತ್ತರವನ್ನು ನೀವು ಕೊಡ್ಲೇಬೇಕಾಗ್ತದೆ ಪೂರ್ಣಿಮಾ ಅವರೇ.
ಹೌದಾ?
ಮತ್ತೆ ನಮ್ಗೆ ಆರ ಹೌದು, ಅದಲ್ಲದೆ ನೀವು ಟೀಚರ್ ಕೂಡ, ಸರಿಯಾಗ್ಲಿ ತಪ್ಪಾಗ್ಲಿ ಇದು ಜನರಲ್ ನಾಲೆಜ್ ಅಲ್ವಾ?
ಮೋಸ್ಟ್ಲಿ ಕೋಳಿ ಅನ್ನಿಸ್ತದೆ, ಕೋಳಿ ಮೊಟ್ಟೆಯನ್ನು ಕೊಟ್ಟು.
ಓಕೆ ಓಕೆ ಓಕೆ, ನೀವು ಕೋಳಿ ಮೊದ್ಲು ಅಂತ ಹೇಳ್ತಾ ಇದ್ದೀರಿ ಪೂರ್ಣಿಮಾ ಅವರೇ ಅಲ್ವಾ?
ಹಾಗೆ ಹೌದು,
ಅಡ್ಡಗೋಡೆಯಲ್ಲಿ ದೀಪ ಇಡ್ಬೇಡಿ, ಕರೆಕ್ಟ್ ಆದ ಆನ್ಸರ್ ಕೊಡ್ಬೇಕು.
ನೀವ್ ಹೇಳಿದ್ದಕ್ಕೆ ಅಷ್ಟೇ ಹೇಳಿದ್ದು ನಾನು, ಕೋಳಿ ಮೊದ್ಲು ಇರ್ಬೋದೇನೋ ಅಂತ.
ಇರಬಹುದೇನು. ಓಕೆ ಓಕೆ, ನೋಡುವ ಯಾರು ಸರಿಯಾದ ಆನ್ಸರ್ ಕೊಡ್ತಾರೆ ಅಂತ ನೋಡುವ.
ಹ್ಮ್
ಓಕೆ ಪೂರ್ಣಿಮಾ ಅವರೇ, ಇವತ್ತಿನ ನಮ್ಮ ಈ ಕಾರ್ಯಕ್ರಮದಲ್ಲಿ ಅಂದ್ರೆ ಈಗ ಮಳೆ ಬಹಳಷ್ಟು ಇರೋದ್ರಿಂದ ಮಳೆಯ ಹಾಡನ್ನು ಅಲ್ವಾ?
ಸರಿ ಸರಿ ಸರಿ. ಹ್ಮ್ ಹೌದು, ಬಾರಿ ಸುರಿತಾ ಉಂಟು ಮೇಡಮ್ ಮಳೆ.
ಈಗ್ಲೂ ಬರ್ತಾ ಉಂಟಾ?
ಹೌದಪ್ಪ, ತುಂಬಾನೇ ಬರ್ತಾ ಉಂಟು ಚಳಿ ಮಳೆ.
ಓಕೆ, ಬಂಟ್ವಾಳ ತಾಲೂಕು ಅಲ್ವಾ?
ಹ್ಮ್ ಹೌದು, ಬಂಟ್ವಾಳ ತಾಲೂಕು. ನಾನು ತಂಗಿ ಮನೆಯಲ್ಲಿದ್ದೇನೆ ಇವತ್ತು.
ಹಾ ಹಾ.
ಹಾ, ಅಲ್ಲಿ ಕೂಡ ತುಂಬಾ ಮಳೆ ಸುರಿತಾ ಉಂಟು.
ಓಕೆ ಪೂರ್ಣಿಮಾ ಅವರೇ, ನಿಮ್ಮ ಹಾಡನ್ನು ಶುರು ಮಾಡಿ.
ಹ್ಮ್ ಸರಿ ಸರಿ. ಗಾಳಿಯೋ ಗಾಳಿಯೋ ಆಹಾ ತಂಪು ಗಾಳಿಯೋ, ಗಾಳಿಗೂ ಮೈಗೂ ಆಹಾರ ಸಲಿಲೆಯೋ, ಪ್ರಿಯ ಹೋಗೋಣ ಪ್ರೀತಿ ಮಾಡೋಣ, ಸರಸರನಿ ಸರಸರನಿ ಬಿರ ಬಿರನಿ, ಮಾ ಪ್ರಿಯ ಗಾಳಿಲಿ ತೇಲಿ ಹಾಡೋಣ, ಜಗ ಜಗನಿ ಚಟ ಚಟನಿ ಪಟ ಪಟನಿ, ಗಾಳಿಯೋ ಗಾಳಿಯೋ ಆಹಾ ತಂಪು ಗಾಳಿಯೋ, ಗಾಳಿಗೂ ಮೈಗೂ ಆಹಾರ ಸಲೀಲೆಯೋ, ಮುಗಿಲಿಗೆ ನೆಗೆದಿದೆ ಎದೆಯ ಗಾಳಿಯ ಪಟ ಪಟ, ಪ್ರೇಮದ ದಾರವು ಹಿಡಿದು ಸೆಳೆದಿದೆ ಚಿಟ್ಟ ಚಿಟ್ಟ, ಮನವರಳಿದೆ ತನುವರಳಿದೆ ಈ ಗಾಳಿಲಿ ತಂಗಾಳಿಲಿ, ವರ್ಷವೋ ವರ್ಷವೋ ಆಹಾ ಪ್ರೇಮ ವರ್ಷವೋ, ನೀರಿಗೂ ಮೈಗೂ ಬಿಂದು ಬಿಂದು ಸ್ಪರ್ಶವೋ, ಗಾಳಿಯೋ ಗಾಳಿಯೋ ಆಹಾ ತಂಪು ಗಾಳಿಯೋ, ಗಾಳಿಗೂ ಮೈಗೂ ಆಹಾರ ಸಲಿಲೆಯೋ, ಪ್ರಿಯ ಹೋಗೋಣ ಪ್ರೀತಿ ಮಾಡೋಣ, ಸರಸರನಿ ಸರಸರನಿ ಬಿರ ಬಿರನಿ, ಮಾ ಪ್ರಿಯ ಗಾಳಿಲಿ ತೇಲಿ ಹಾಡೋಣ, ಜಗ ಜಗನಿ ಚಟ ಚಟನಿ ಪಟ ಪಟನಿ. ಸಾಕು ಮೇಡಮ್.
ಓಕೆ ಪೂರ್ಣಿಮಾ ಅವರೇ, ಒಳ್ಳೆಯ ರೊಮ್ಯಾಂಟಿಕ್ ಹಾಡನ್ನ ಹಾಡಿದ್ದೀರಾ.
ಹಾ ಹೇಳಿ. ಹೌದು ಹೌದು,
ಇದ್ರ ಲಿರಿಕ್ಸ್ ಬಗ್ಗೆ ನಾನು ಹೆಚ್ಚು ಹೇಳಲಿಕ್ಕೆ ಹೋಗಲ್ಲ.
ಆಯ್ತಾಯ್ತು,
ಓಕೆ ಪೂರ್ಣಿಮಾ ಅವರೇ, ಒಳ್ಳೆ ಹಾಡನ್ನ ಸೆಲೆಕ್ಟ್ ಮಾಡಿದ್ದೀರಿ, ಒಳ್ಳೆ ರೀತಿಯಲ್ಲಿ ಹಾಡಿದ್ದೀರಿ. Thank you.
Okay madam, ಧನ್ಯವಾದ.
Hello hello hello, ನಮಸ್ತೆ.
Hello, ಆ, ನಮಸ್ತೆ.
ಯಾರಪ್ಪ ಇದು ಪುಟಾಣಿ?
ಸುಜ್ಞಾನ್.
ಸುಜ್ಞಾನ್, ಎಲ್ಲಿಂದ ಕಾಲ್ ಮಾಡ್ತಿರೋದು?
ಆ, ಮಾರಿಪಳ್ಳದಿಂದ.
ಮಾರಿಪಳ್ಳದಿಂದ. ಸ್ಕೂಲಿಗೆ ಹೋಗ್ತಿದ್ಯಾ?
ಹಾ.
ಯಾವ ಸ್ಟ್ಯಾಂಡರ್ಡ್ ಅಲ್ಲಿ?
ಫಸ್ಟ್.
ಫಸ್ಟ್ ಸ್ಟ್ಯಾಂಡರ್ಡ್ ಅಲ್ವಾ? ಹ್ಮ್.
ಹೌದು.
ಆ, ಸುಜ್ಞಾನ್, ಆ, ನಿನ್ಗೊಂದು ಪ್ರಶ್ನೆ ಇದೆ ಮಗ.
ಹಾ.
ಏನ್ ಗೊತ್ತಾ, ಹೇಳಲಿಕ್ಕೆ ಆಗುದಾದ್ರೆ ಮಾತ್ರ ಆನ್ಸರ್ ಕೊಡು, ಯಾವ್ದಾದ್ರು ಒಂದು ಆನ್ಸರ್ ಮಾಡು, ಓಕೆನಾ?
ಹಾ. ಹಾ.
ಹಾ, ಈಗ ಕೋಳಿ ಗೊತ್ತುಂಟ ನಿಂಗೆ?
ಓಕೆ. ಹಾ.
ಕೋಳಿ ನೋಡಿದ್ಯಾ?
ಹಾ.
ಮೊಟ್ಟೆ ನೋಡಿದ್ಯಾ?
ಹಾ.
ಓಕೆ, ಮೊಟ್ಟೆ ಮೊದ್ಲಾ ಕೋಳಿ ಮೊದ್ಲಾ?
ಮತ್ತೆ.
ಮೊಟ್ಟೆ ಮೊದ್ಲು. ಓಕೆ ಸುಜ್ಞಾನ್, ನೋಡುವ ಯಾರು ನಿನ್ನ ಆನ್ಸರ್ ಸರಿ ಇದೆಯಾ ಇಲ್ವಾ ಅಂತ ಲಾಸ್ಟಿಗೆ ನೋಡುವ.
ಹಾ.
ಈಗ ಹೇಳಲಿಕ್ಕೆ ಆಗಲ್ಲ, ತುಂಬಾ ಜನರಲ್ಲಿ ಹೇಳಲಿಕ್ಕೆ ಉಂಟಲ್ವಾ?
ಹಾ.
ಸುಜ್ಞಾನ್, ಯಾವ ಹಾಡನ್ನ ಹಾಡ್ಬೇಕು ಅಂತ ಇದ್ಯಾ?
ಹಾ. Butterfly butterfly.
ಅದ್ರಲ್ಲಿ ಮಳೆ ಇದೆಯಾ? ಮಳೆ ಪದ ಇದೆಯಾ?
ಆಹಾ.
ಅಯ್ಯೋ,
ಆಹಾ, ಬೇರೆ ಹೇಳೋದು.
ಏನು?
ಆಹಾ, ರೈನ್.
ಹಾ, ರೈನ್ ಇದ್ದು ಬೇಕಿತ್ತು,
ಹೇಳ್ತೇನೆ.
ಹೇಳು.
Up up under do up goes the umbrella under the tent you. This morning now the sky not blue. Up goes the umbrella under the tent you. New. Okay.
<laughs> ಇದು ಯಾವುದು Sujnan?
Butterfly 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 butterfly
Butterfly. Butterfly ಬರ್ಲೇ ಇಲ್ಲ ಅದ್ರಲ್ಲಿ.
butterfly butterfly where are you going? Out in the garden, dancing dancing.
ನೀನು ಯೂಟ್ಯೂಬ್ ನೋಡ್ತಾ ಇರ್ತೀಯಾ?
Butterfly.
YouTube ನೋಡ್ತಾ ಇರ್ತೀಯ, ಅದ್ರಲ್ಲೆಲ್ಲ ಬರ್ತದಲ್ಲ ಶಾರ್ಟ್ ವಿಡಿಯೋಸ್, ಅದನ್ನ ನೋಡುದಾ? ಮತ್ತೆ ಅದ್ರಲ್ಲಿ ಇತ್ತಲ್ಲ butterfly songs.
ಹೌದು.
Okay,
Butterfly, lovely lovely butterfly, lovely lovely butterfly.
lovely lovely Sujnan. Okay Sujnan, ತುಂಬಾ ಕ್ಯೂಟ್ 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 ಆಗಿ ಮಾತಾಡಿದ್ದಿ, ಹಾಡಿದ್ದಿ.
Thank you.
Okay, ಹೀಗೆ ಹಾಡ್ತಾ ಇರೋ. Thank you.
Welcome.
Okay, hello hello, ನಮಸ್ತೆ.
Hello, ನಮಸ್ತೆ.
ಯಾರಿದು?
ದಿವ್ಯಾ ಅಂತ.
ದಿವ್ಯಾ ಅವರು ಎಲ್ಲಿಂದ ಕಾಲ್ ಮಾಡ್ತಿದ್ದೀರಾ?
ನಾನು ಮಾರಿಪಳ್ಳದಿಂದ.
ಮಾರಿಪಳ್ಳ. ಓಕೆ ದಿವ್ಯಾ ಅವರೇ, ಇವತ್ತು ಒಂದು ಪ್ರಶ್ನೆ ಇದೆ ನಿಮ್ಗೆ.
ಹೇಳಿ ಮೇಡಮ್.
ಆ, ಮೊಟ್ಟೆ ಮೊದ್ಲ ಕೋಳಿ ಮೊದ್ಲ ಅಂತ.
ಕೋಳಿ ಮೊದಲು.
ಕೋಳಿ ಮೊದಲು, ಓಕೆನಾ?
ಹ್ಮ್.
ಹ್ಮ್ ನೀವು ಹೇಳ್ತಿರೋದ ಹೇಳ್ತಿರುವಂತಹ ಉತ್ತರ ಕೋಳಿ ಮೊದಲು ಅಂತ ಅಲ್ವಾ ದಿವ್ಯ ಅವರೇ?
ಕೋಳಿ ಅಲ್ಲ ಮೊಟ್ಟೆ ಇಡುದು, ಮೊಟ್ಟೆ ಕೋಳಿ ಆಗುದು.
ಓಕೆ, ಅದು ನೋಡುವ ನೋಡುವ ಯಾವ ಆನ್ಸರ್ ಅಂತ ಮತ್ತೆ ನೋಡುವ, ಓಕೆನಾ?
ಆಯ್ತು.
ದಿವ್ಯ ಅವರೇ, ನೀವು ಯಾವ ಹಾಡನ್ನ ಹಾಡ್ಬೇಕು ಅಂತ ಇದ್ದೀರಾ ಅದನ್ನ ಹಾಡಿ.
ಓಕೆ. ಆಯ್ತು ಮೇಡಮ್.
ಹಾ
ತುಂತುರು ಅಲ್ಲಿ ನೀರ ಹಾಡು, ಕಂಪನ ಇಲ್ಲಿ ಪ್ರೀತಿ ಹಾಡು. ತುಂತುರು ಅಲ್ಲಿ ನೀರ ಹಾಡು, ಕಂಪನ ಇಲ್ಲಿ ಪ್ರೀತಿ ಹಾಡು. ಹಗಲಿರಲಿ ಈರುಳಿರಲಿ ನೀನಿರದೆ ಹೇಗಿರಲಿ, ನನ್ನ ತುಂಬು ಹೃದಯ ನೀ ತುಂಬಿದೆ, ನಿನ್ನ ಈ ತುಂಬು ಪ್ರೀತಿಯನು ಕಣ್ಣ ಹಾಡಂತೆ ಕಾಯುವೆನು. ತುಂತುರು ಅಲ್ಲಿ ನೀರ ಹಾಡು, ಕಂಪನ ಇಲ್ಲಿ ಪ್ರೀತಿ ಹಾಡು. ಗಗನದ ಸೂರ್ಯ ತಲೆ ಮೇಲೆ, ಈ ನನ್ನ ಸೂರ್ಯ ಹಣೆ ಮೇಲೆ, ಚಿಲಿಪಿಲಿ ಹಾಡು ಎಲೆ ಮೇಲೆ, ನಿನ್ನ ಪ್ರೀತಿ ಹಾಡು ಎದೆ ಮೇಲೆ. ಗಾಳಿ ಗಾಳಿ ತಂಪು ಗಾಳಿ ಊರ ತುಂಬ ಇದೆಯೋ, ನಿನ್ನ ಹೆಸರ ಗಾಳಿಯಲ್ಲಿ ನನ್ನ ಪ್ರೀತಿ ಇದೆಯೋ. ನಮ್ಮ ಪ್ರೀತಿ ಬೆಳಗೋ ಇತಿಹಾಸವೇ, ನಿನ್ನ ಸಹಚಾರವೇ ಚೈತ್ರ, ಅಲ್ಲಿ ನನ್ನ ಇಂಚರ ಮರ. ತುಂತುರು ಅಲ್ಲಿ ನೀರ ಹಾಡು, ಕಂಪನ ಇಲ್ಲಿ ಪ್ರೀತಿ ಹಾಡು. Thank you.
ದಿವ್ಯ ಅವರೇ, ಗಗನದ ಸೂರ್ಯ ನಿಮ್ಮ ತಲೆಯ ಮೇಲೆ ಉಂಟಾ?
ಹೌದು.
ಗಗನದ ಸೂರ್ಯ ಮನೆ ಮೇಲೆ ಅಲ್ವಾ ದಿವ್ಯಾ?
ಆ ಹೌದು ಹೌದು ಮೇಡಮ್.
ಏನೋ ಲಿರಿಕ್ಸ್ ಸ್ವಲ್ಪ ಅರ್ಜೆಂಟ್ ಆಗಿ ಹಾಡುವಾಗ ಸೂರ್ಯನೇ ತಲೆ ಮೇಲೆ ಬಂದಾಗೆ ಆಯ್ತಲ್ಲ ನಿಮ್ಗೆ.
ಹೌದು, ಮನೆ ನಮ್ಮ ಮೇಲೆ ಇರ್ತದಲ್ಲ ಹಾಗೆ.
ಓಕೆ ಓಕೆ ದಿವ್ಯಾ ಅವರೇ, ತುಂಬಾ ಫಾಸ್ಟ್ ಆಗಿ ಯಾವಾಗ್ಲೂ ತುಂಬಾ ಚೆನ್ನಾಗಿ ಹಾಡ್ತೀರಿ ನೀವು, ಗೊತ್ತಾಯ್ತಲ್ಲ?
ಮೇಡಮ್. ಆಯ್ತು.
ಅಂದ್ರೆ ತುಂಬಾ ಕ್ಲಿಯರ್ ಆಗಿ ಕೇಳ್ತದೆ, ಒಂದು ಚೂರು ಆಚೆ ವಾಯ್ಸ್ ಬ್ರೇಕ್ ಆಗುದಾಗ್ಲಿ ಏನಾದ್ರೂ ಎಂತ ಡಿಸ್ಟರ್ಬೆನ್ಸ್ ಕೂಡ ಇರುದಿಲ್ಲ ನೀವು ಹಾಡುವಾಗ.
ಹೌದು.
ಓಕೆ ದಿವ್ಯ ಅವರೇ, ಹೀಗೆ ಹಾಡ್ತಾ ಇರಿ. Thank you.
ಆಯ್ತು.
Hello hello hello, ನಮಸ್ತೆ.
hello ಹಾ.
ನಮಸ್ತೆ.
ನಮಸ್ತೆ.
ಸ್ವಲ್ಪ ಜೋರಾಗಿ ಮಾತಾಡಿ. ಹಲೋ.
ಹಾ, ಹಲೋ.
ಹಾ, ಯಾರಿದು?
ಗೌತಮ್.
ಗೌತಮ್, ಎಲ್ಲಿಂದ ಕಾಲ್ ಮಾಡ್ತಿದ್ದೀರಾ?
ನಗರಿ.
ನಗರಿಯಿಂದ. ಓ, ಫಸ್ಟ್ ಟೈಮ್ ಕಾಲ್ ಮಾಡ್ತಿರೋದಾ?
ಅಲ್ಲ, ಎರಡನೇ ಸಲ.
ಓ, ಗುಡ್ ಗುಡ್. ಓಕೆ ಗೌತಮ್, ಏನ್ ಮಾಡ್ಕೊಂಡಿರೋದು?
ವಿದ್ಯಾಭ್ಯಾಸ.
ವಿದ್ಯಾಭ್ಯಾಸ. ಯಾವ ಸ್ಕೂಲಲ್ಲಿ, ಯಾವ ಕ್ಲಾಸಲ್ಲಿ?
ಝೀರೋ ಪ್ರೌಢಶಾಲೆ ಎಂಟನೇ ತರಗತಿ.
ಯಾವ ಯಾವ ಸ್ಕೂಲು? ಶ್ರೀರಾಮ.
ಹ್ಮ್.
ಓಕೆ. ಆ ಹಾ ಹಾ ಗೌತಮ್, ಇವತ್ತು ಒಂದು ಪ್ರಶ್ನೆ ಇದೆ. ಸ್ಕೂಲ್ಗೆ ಹೋಗೋರಲ್ಲ, ಒಂದು ಪ್ರಶ್ನೆ ಇದೆ, ಜನರಲ್ ಆಗಿ, ಜನರಲ್ ನಾಲೆಜ್ ಇದ್ದದು.
ಹ್ಮ್.
ಹಲೋ.
ಹಾ, ಹಲೋ.
ಹಾ, ಕೋಳಿ ಮತ್ತೆ ಮೊಟ್ಟೆ ಗೊತ್ತಿದ್ಯಾ?
ಹಾ.
ಗೊತ್ತಿದೆ ಅಲ್ಲ? ಓಕೆ, ಕೋಳಿ ಮೊದ್ಲ ಮೊಟ್ಟೆ ಮೊದ್ಲಾ?
ಕೋಳಿ.
ಕೋಳಿ ಮೊದ್ಲು. ಹ್ಮ್, ನೀವು ಸಹ ಹೇಳಿದ ಉತ್ತರ ಸರಿಯಾ ತಪ್ಪಾ ಅನ್ನೋದು ಇವಾಗ ಹೇಳಲಿಕ್ಕೆ ಆಗುದಿಲ್ಲ. ಯಾರೆಲ್ಲ ಹೇಳ್ತಾರೆ ಅಂತ ನೋಡುವ, ಲಾಸ್ಟಿಗೆ ಹೇಳುವ. ಯಾರು ಕರೆಕ್ಟ್ ಆದ ಆನ್ಸರ್ ಕೊಡ್ತಾರ ಅನ್ನೋದನ್ನ ಲಾಸ್ಟ್ ಅಲ್ಲೇ ಹೇಳ್ತೇವೆ. ನಿಮ್ದು ಕರೆಕ್ಟ್ ಆನ್ಸರ ಅಲ್ಲ ತಪ್ಪುಂಟ ಅಂತ ಮತ್ತೆ ನೋಡುವ. ಹಲೋ.
ಹಲೋ.
ಅದು ಸ್ವಲ್ಪ ಜೋರಾಗಿ ಮಾತಾಡಿ. ನೀವು ಮಾತಾಡೋದೇ ಇಷ್ಟು ಮೆಲ್ಲ ಇದ್ರೆ ಮತ್ತೆ ಹಾಡುದು ಕೇಳ್ಬೇಕಲ್ಲ ನಮ್ಗೆ.
ಹಲೋ.
ಹಲೋ, ನೆಟ್ವರ್ಕ್ ಇದೆಯಾ?
ಹಾ. ಹಾ.
ನೆಟ್ವರ್ಕ್ ಇದೆಯಾ?
ಹಾ.
ಓಕೆ, ನಿಮ್ಮ ಹಾಡು ಶುರು ಮಾಡಿ.
ಬಾ ತಾಯಿ ಬಾ ತಾಯಿ ಬಾರವ್ವ ತಾಯಿ, ಗಂಗವ್ವ ತಾಯಿ, ನೀರವ್ವ ತಾಯಿ, ನೆಲದ ಕಣ ಕಣದಾಗ ಮನದ ಮನ ಮನದ ಪದ ಪದ ರಾಗ ತುಂಬವ್ವ ತಾಯಿ, ಜೀವನ ನೀಮಾಗಿ ನೀಡವ್ವ ತಾಯಿ, ಬಾ ತಾಯಿ ಬಾ ತಾಯಿ ಬಾರವ್ವ ತಾಯಿ, ಗಂಗವ್ವ ತಾಯಿ, ನೀರವ್ವ ತಾಯಿ, ನೀರವ್ವ ತಾಯಿ, ಗಂಗವ್ವ ತಾಯಿ, ಬಾ ತಾಯಿ ಬಾ ತಾಯಿ ಬಾರವ್ವ ತಾಯಿ.
ಗೌತಮ್, ಹಲೋ, ಇದು ಯಾವ್ದ್ರದ್ದು ಹಾಡು?
ಹಾ, ಹಲೋ.
ಯಾವ್ದ್ರದ್ದು ಇದು ಹಾಡು? ಹಲೋ, ಮಾತಾಡಿ.
ಅದು ಒಂದು ಹಾಡು.
ಹಲೋ.
ಹಲೋ.
ಆ ನೀವು ಹಾಡುವಾಗ ನನ್ಗೆ ಆಯ್ತು ಬಾ ತಾಯಿ ಬಾರವ್ವ ತಾಯಿ ಅಂತ ಹೇಳುವಾಗ ಇದು ಮಳೆಯ ಹಾಡು ಹೌದಾ ಅಲ್ವಾ ಅಂತ ಆಯ್ತು. ಮತ್ತೆ ಮಳೆ ಬಗ್ಗೆ, ನೀರಿನ ಬಗ್ಗೆ ಇತ್ತಲ್ವಾ ಅದ್ರಲ್ಲಿ?
ಹಾ.
ಓಕೆ, ಇದು ಯಾವ್ದ್ರದ್ದು ಹಾಡು ಅಂತ ಹೇಳ್ಬೋದಾ? ಇದ್ದ ಹಾಡು ನಿಮ್ಗೆ ಹೇಗೆ ಸಿಕ್ಕಿತು?
ಅದು
ಟಪ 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 ಆನ್ಸರ್ ಮಾಡ್ಬೇಕು. ಸ್ಕೂಲ್ಗೆ ಎಷ್ಟನೇ ಏಯ್ತ್ ಸ್ಟ್ಯಾಂಡರ್ಡ್ ಎಲ್ಲ ಟಪ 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 ಅಂತ ಮಾತಾಡ್ಬೇಕು ಮಕ್ಕಳು
ಶಾಲೆಯಲ್ಲಿ ಹೇಳಿ ಕೊಟ್ಟಿದ್ರು.
ಶಾಲೆಯಲ್ಲಿ. ಓಕೆ, ಅದಕ್ಕೆ ಇಷ್ಟು ಯೋಚನೆ ಮಾಡ್ಬೇಕಾ ಗೌತಮ್? ಓಕೆ, ಹೀಗೆ ಹಾಡ್ತಾ ಇರ್ಬೇಕು, ಪಟ ಪಟ ಮಾತಾಡ್ಬೇಕು, ಯೋಚನೆ ಮಾಡಬಾರ್ದು.
ಹಾ ಹಾ
Okay, thank you.
thank you.
Hello hello hello, ನಮಸ್ತೆ ಸರ್.
Hello, ನಮಸ್ತೆ.
ಯಾರಿದು?
ಶುಭಮಾಚಾರ್ಯ ಅಂತ ಹೇಳಿ ಬಂಟ್ವಾಳದಿಂದ.
ಎಲ್ಲಿಂದ? ಎಲ್ಲಿಂದ ಸರ್?
ಬಂಟ್ವಾಳದಿಂದ
ಏಕೋ ಹೊಡಿತಾ ಉಂಟು, ನೀವು ಸ್ವಲ್ಪ ಹೊರಗಡೆ ಬನ್ನಿ.
ಬಂಟ್ವಾಳದಿಂದ.
ಓಕೆ, ಏಕೋ ಹೊಡಿತಾ ಉಂಟು, ಮನೆ ಒಳಗೆ ಮಾತಾಡ್ತಿದ್ದೀರಾ?
ಹೌದು.
ಹಲೋ,
ಹಲೋ, ಇವಾಗ ಕೇಳಿಸ್ತಿದ್ಯಾ?
ಹಾ ಕೇಳಿಸ್ತಾ ಉಂಟು. ಸ್ವಲ್ಪ ಹೊರಗಡೆ ಬಂದ್ರೆ ಚೆನ್ನಾಗಿತ್ತು, ಯಾಕಂದ್ರೆ ಕ್ಲಿಯರ್ ಆಗಿ ಕೇಳಿದ್ರೆ ಇದು ಸ್ವಲ್ಪ ಎಕೋ ಹೊಡಿತಾ ಉಂಟು. ನೀವು ಮಳೆ ಬರ್ತಾ ಉಂಟು ಹೊರಗಡೆ? ಇಲ್ಲ ಅಲ್ಲ?
ಮಳೆ ಬರ್ತಾ ಉಂಟು, ಸುಮ್ಮನೆ ಮಳೆಗೆ ಹೋಗ್ಲಿಕ್ಕೆ ಆಗುದಿಲ್ಲ ಹೊರಗೆ.
ಓ, ಶೀತ ಜ್ವರ ಎಲ್ಲ ಬಂದ್ಬಿಡ್ತದಲ್ಲ, ಸೊ ಹಾಗೆ ತುಂಬಾ ಮುಂಜಾಗ್ರತೆಯನ್ನ ವಹಿಸ್ಕೊಂಡಿದ್ದೀರಿ ಅಲ್ವಾ?
ಅದೇ ಅದೇ.
ಒಳ್ಳೇದು ಒಳ್ಳೇದು.
ಹೌದೌದು, ಡೆಂಗ್ಯೂ ಎಲ್ಲ ಬೇರೆ ಇದೆ ಅಲ್ಲ ಈಗ.
ಯಾವ್ದು ಸರ್?
ಡೆಂಗ್ಯೂ ಡೆಂಗ್ಯೂ ಎಲ್ಲ ಜಾಸ್ತಿ ಜಾಸ್ತಿ ಉಂಟಲ್ಲ ಈಗ ಇವಾಗ. ಈಗ ಸ್ವಲ್ಪ ನಮ್ಮ ಜಾಗ್ರತೆ ನಾವು ಮಾಡ್ಬೇಕು.
ಹೌದು ಹೌದು, ಸರಿ ಸರಿ, ಹೌದೌದು, ನಿಜ ನಿಜ ನೀವು ಹೇಳ್ತಿರೋದು. ಓಕೆ ಶುಭಮ್ ರವ್ರೆ,
ಹಾ ಹೇಳಿ ಮೇಡಮ್.
ಆ ನೀವು ಪಟಪಟ ಅಂತ ಮಾತಾಡ್ಬೇಕು.
ಹಾ ಹಾ ಹೇಳಿ ಮ್ಯಾಮ್.
ಹಾ, ಏನ್ ಗೊತ್ತಾ, ಸ್ವಲ್ಪ ಎನರ್ಜಿ ಬರ್ಲಿ.
ಹ್ಮ್ ಎನರ್ಜಾ?
ಹಾ
ಹಾ ಬಂತು ಬಂತು ಎನರ್ಜಿ.
ಬಂತಲ್ಲ. ಓಕೆ, ಏನ್ ಗೊತ್ತಾ, ಕಾರ್ಯಕ್ರಮದ ಮೊದಲಿಗೆ ಒಂದು ಪ್ರಶ್ನೆ ಉಂಟು.
ಹಾ ಹಾ ಹೇಳಿ.
ಹಾ, ಈ ಕೋಳಿ ಮೊದ್ಲಾ ಮೊಟ್ಟೆ ಮೊದ್ಲಾ ಅಂತ.
ಅದು ಹುಂಜನ ಹತ್ರ ಕೇಳ್ಬೇಕು.
ಇಲ್ಲ ಇಲ್ಲ, ಎಲ್ರಲ್ಲಿ ನಾವು ಕೇಳ್ತೇವೆ ಈ ಪ್ರಶ್ನೆನ, ಅದಕ್ಕೆ ಒಂದು ಪ್ರಶ್ನೆಗೆ ಒಂದು ಉತ್ತರ ಇದ್ದೇ ಇದೆ, ಗೊತ್ತಾಯ್ತಲ್ಲ?
ಹಾ ಹಾ
ಹಾಗಾಗಿ ಆ ನೀವು ಈಗ ಒಂದು ಯಾವ್ದಾದ್ರು ಒಂದು ಆನ್ಸರ್ ಮಾಡಿ ಕರೆಕ್ಟ್ ಆಗಿ ಹೇಳಿ.
ಅದಕ್ಕೆ ನಿಜವಾಗ್ಲೂ ಆನ್ಸರ್ ಇದೆಯಾ?
ಇದೆ ಇದೆ, ನಿಮ್ಗೆ ಕಾರ್ಯಕ್ರಮದ ಕೊನೆಯಲ್ಲಿ ಅದು ಯಾಕೆ ಅನ್ನೋದರ ಬಗ್ಗೆ ಕೂಡ ನಾನು ಹೇಳ್ತೇನೆ. ಆದ್ರೆ ಇದು ಎಲ್ರಿಗೆ ಇದು ಪ್ರಶ್ನೆ.
ಹ್ಮ್ ಹ್ಮ್ ಅದ್ರೊಟ್ಟಿಗೆ ಮರ ಮೊದ್ಲ ಬೀಜ ಮೊದ್ಲ ಅದಕ್ಕೂ ಒಂದು ಆನ್ಸರ್ ಕೊಟ್ಬಿಡಿ ಮೇಡಮ್.
ಓಕೆ, ಅದು ಇನ್ನೊಮ್ಮೆ ಕೊಡುವ. ನಾವು ಇವತ್ತು ಈ ಪ್ರಶ್ನೆಗೆ ಮಾತ್ರ ನಾವು ಉತ್ತರ ಕೊಡ್ಲಿಕ್ಕೆ ಸಾಧ್ಯ ಶುಭಮ್ ರವರೇ. okay okay sir, ನೀವು ಹೇಳ್ತಿರೋದು ಆ ಹೇಳಿ, ಯಾವುದು ಉತ್ತರ ಕರೆಕ್ಟ್ ಆಗಿ ಹೇಳಿ.
Okay ma'am, ಖಂಡಿತ. ಆ, ನನ್ನ ಪ್ರಕಾರ ಮೊಟ್ಟೆನೆ ಮೊದಲು.
ಮೊಟ್ಟೆ ಮೊದಲು. ಓಕೆ, ನಾವು ಕಾರ್ಯಕ್ರಮದ ಕೊನೆಯಲ್ಲಿ ಹೇಳ್ತೇವೆ ನಿಮ್ದು ಉತ್ತರ ಸರಿ ಇದೆಯಾ ಅಲ್ಲ ತಪ್ಪಿದ್ಯಾ ಅಂತ.
ಹ್ಮ್ ಹ್ಮ್
ಅದಕ್ಕೆ ಬೇಜಾರ್ ಮಾಡ್ಕೊಳ್ಳುವಂತಹ ಸಂಗತಿ ಏನೂ ಇಲ್ಲ, ಓಕೆನಾ?
ಹ್ಮ್ ಓಕೆ ಮೇಡಮ್, ನಂಗೆ ಬೇಜಾರಿಲ್ಲ.
ಹ್ಮ್ ಓಕೆ ಶುಭಮ್ ಅವರೇ, ನಿಮ್ಮ ಹಾಡು ಶುರು ಮಾಡಿ.
ಹ್ಮ್ ಹ್ಮ್ ಯಾವ್ದು ಹಾಡು ಮೇಡಮ್?
ಇವತ್ತು ಮಳೆ ಬಗ್ಗೆ ಹಾಡ್ಲಿಕ್ಕೆ.
ಹಾ ಮಳೆ ಬೇರೆ ಬರ್ತಾ ಉಂಟಲ್ಲ, ಮಳೆ ಹಾಡುದ ಇವತ್ತು.
ಹೌದು ಹೌದು,
ಓಕೆ, ನಾನು ಮುಂಗಾರು ಮಳೆ ಫಿಲ್ಮಿಂದ ಹಾಡು ಹಾಡ್ತಿದ್ದೆ.
ಓಕೆ ಓಕೆ ಹಾಡಿ.
ಮುಂಗಾರು ಮಳೆಯೇ ಏನು ನಿನ್ನ ಹನಿಗಳ ಲೀಲೆ, ನಿನ್ನ ಮುಗಿಲ ಸಾಲೆ, ದರೆಯ ಕೊರಳ ಪ್ರೇಮದ ಮಾಲೆ, ಸುರಿವ ಒಲುಮೆಯ ಜಡಿ ಮಳೆಗೆ ಪ್ರೀತಿ ಮೂಡಿದೆ. ಯಾವ ಚಿಪ್ಪಿನಲ್ಲಿ ಯಾವ ಹನಿಯು ಮುತ್ತಾಗುವುದು, ಒಲವು ಎಲ್ಲಿ ಕುಡಿಯೊಡೆಯುವುದು ತಿಳಿಯದಾಗಿದೆ. ಮುಂಗಾರು ಮಳೆಯೇ ಏನು ನಿನ್ನ ಹನಿಗಳ ಲೀಲೆ.
ಶುಭ ಅವರೇ, ಶುಭ, ಆ ತುಂಬಾ ಚೆನ್ನಾಗಿ ಹಾಡಿದ್ದೀರಿ.
ಹಲೋ, ಹಾ ಹೇಳಿ ಮೇಡಮ್.
ನೀವು second time call ಮಾಡ್ತಿರೋದಲ್ಲ?
Okay, thank you. Second time ma'am.
Okay okay, ತುಂಬಾ ಚೆನ್ನಾಗಿ ಹಾಡಿದ್ದೀರಿ, ಹೀಗೆ ಹಾಡ್ತಾ ಇರ್ಬೇಕು.
Okay ma'am, thank you so much.
Okay, thank you. Hello hello, ನಮಸ್ತೆ.
Hello, ನಮಸ್ತೆ.
ಯಾರಿದು?
ವಿದ್ಯಾ ಅಂತ ಹೇಳಿ,
ವಿದ್ಯಾ ಅವ್ರು ಎಲ್ಲಿಂದ?
ಪುತ್ತೂರಿಂದ.
ಓಕೆ, ಫಸ್ಟ್ ಟೈಮ್ ಕಾಲ್ ಮಾಡ್ತಿರೋದಾ?
ಇಲ್ಲ, ಆಲ್ರೆಡಿ ಇದು ಥರ್ಡ್ ಕಾಲ್.
ಹೌದಾ, ಓಕೆ ಓಕೆ. ವಿದ್ಯಾ ಅವ್ರು ಏನ್ ಮಾಡ್ಕೊಂಡಿದ್ದೀರಾ?
ನಾನು ಟೆಂತ್ ಸ್ಟ್ಯಾಂಡರ್ಡ್ ಅಲ್ಲಿ ಓದ್ತಿದ್ದೇನೆ.
ಹೌದಾ, ಓಕೆ ಓಕೆ. ಏನ್ ಗೊತ್ತಾ, ಕಾರ್ಯಕ್ರಮದ ಆರಂಭದಲ್ಲಿ ಒಂದು ಪ್ರಶ್ನೆ ಇದೆ ಎಲ್ರಿಗೆ.
ಹಾ,
ಕೋಳಿ ಮೊದ್ಲ ಮೊಟ್ಟೆ ಮೊದ್ಲ ಅಂತ?
ಕೋಳಿ.
ಕೋಳಿ. ನೋಡ, ನಿಮ್ಮ ಆನ್ಸರ್ ನಾವು ಲಾಸ್ಟಿಗೆ ಹೇಳ್ತೇವೆ. ಅಂದ್ರೆ ಯಾರ್ ಯಾರೆಲ್ಲ ಯಾವ ಆನ್ಸರ್ ಕೊಡ್ತಾರೆ ಅಂತ ನೋಡ್ಬೇಕು.
ಓಕೆ,
ಸರಿಯಾದ ಆನ್ಸರ್ ಯಾರು ಕೊಟ್ಟಿದ್ದಾರೆ ಅನ್ನೋದನ್ನ ನಾವು ಲಾಸ್ಟಿಗೆ ಹೇಳ್ತೇವೆ.
ಹಾ ಆಯ್ತು.
ವಿದ್ಯಾ ಅವರೇ, ನೀವು ಯಾವ ಹಾಡು ಹಾಡ್ಬೇಕು ಅಂತ ಇದ್ದೀರಾ?
ತುಂತುರು ಅಲ್ಲಿ ನೀರ ಹಾಡು, ಅದು ನನಗೆ ಒಂದು ಟೂ ಲೈನ್ಸ್ ಹಾಡ್ತೇನೆ.
ಯಾಕೆ ನೆನಪಿಲ್ವಾ?
ಇಲ್ಲ ಅಂದ್ರೆ ಸಡನ್ ಆಗಿ ಆ, ಗೊತ್ತಾದದ್ದು ನನಗೆ ಟಾಪಿಕ್.
ಹೌದಾ, ಓಕೆ ಓಕೆ, ಹಾಡಿ.
ಹಾ, ತುಂತುರು ಅಲ್ಲಿ ನೀರ ಹಾಡು, ಕಂಪನ ಇಲ್ಲಿ ಪ್ರೀತಿ ಹಾಡು. ತುಂತುರು ಅಲ್ಲಿ ನೀರ ಹಾಡು, ಕಂಪನ ಇಲ್ಲಿ ಪ್ರೀತಿ ಹಾಡು. ಹಗಲಿರಲಿ ಇರುಳಿರಲಿ ನೀನಿರದೆ ಹೇಗಿರಲಿ, ನನ್ನ ತುಂಬು ಹೃದಯ ನೀ ತುಂಬಿದೆ.
ಅಷ್ಟೇನಾ?
ಹಾ.
ತುಂಬಾ ಒಳ್ಳೆ ಉಂಟು ವಾಯ್ಸ್. ಆದ್ರೆ ನಿಮ್ಗೆ ಟಾಪಿಕ್ ಗೊತ್ತಾಗ್ಲಿಲ್ಲ ಅಲ್ಲ, ಲೇಟ್ ಆಯ್ತು ಅಂತ ಅಲ್ವಾ?
ಹಾ ಹಾ ಹೌದು.
ನಿಮ್ಗೆ ಯಾರು ನಿಮ್ಗೆ ಯಾರು ಹೇಳಿದ್ರು?
ಅದು ನನಗೆ ನನ್ನ ನೇಬರ್ ಹೇಳಿದ್ರು ಒಬ್ಬರು.
ಹೌದಾ?
ಹಾ, ಸಾವಿತ್ರಿ ಅಂತ ಹೇಳಿ.
ಓಕೆ, ಹಾ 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 ಗೊತ್ತಾಯ್ತು ಗೊತ್ತಾಯ್ತು. ಸಾವಿತ್ರಿ ಅವರು ಏನು ಕಣ್ಮರೆಯಾಗಿ ಹೋಗಿದ್ದಾರೆ, ನಮ್ಮ ಹಲೋ ಫೋನ್ ಕಾರ್ಯಕ್ರಮದಲ್ಲಿ ಹಾಡ್ತಿಲ್ಲ.
ಹಾ ಹೌದು, ಅವರು ಹಾಗೆ ನನಗೆ ಸಜೆಸ್ಟ್ ಮಾಡಿದ್ರು.
ಹೌದಾ? ಓಕೆ ಓಕೆ, ನಿಮ್ಗಾದ್ರೆ ಹೇಳಿದ್ರಲ್ಲ, <laughs> ನೆಕ್ಸ್ಟ್ ಟೈಮ್ ಅವರು ಹಾಡ್ಲಿ.
ಹಾ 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 ಓಕೆ,
ಓಕೆ ವಿದ್ಯಾ ಅವರೇ, thank you.
thank you, bye.
Hello hello, ನಮಸ್ತೆ.
Hello.
ಯಾರಿದು?
ಜ್ಞಾನೇಶ್.
ಜ್ಞಾನೇಶ್, ಎಲ್ಲಿಂದ ಕಾಲ್ ಮಾಡ್ತಿರೋದು?
ಗೊತ್ತಿಲ್ಲ.
ನೆತ್ತಿಲ.
ಹಾ.
ಓಕೆ ಓಕೆ, ಜ್ಞಾನೇಶ್ ಏನ್ ಮಾಡ್ಕೊಂಡಿದ್ದೀರಾ?
ಶಾಲೆಯಲ್ಲಿ ಓದ್ತೀನಿ.
ಯಾವ ಕ್ಲಾಸಲ್ಲಿ?
ಸೆವೆಂತ್.
ಸೆವೆಂತ್. ಓಕೆ, ಈಗ ಕಾರ್ಯಕ್ರಮದ ಆರಂಭದಲ್ಲಿ ಒಂದು ಪ್ರಶ್ನೆ ಇದೆ.
ಹಾ.
ಆ, ಕೋಳಿ ಮೊದ್ಲ ಆ, ಮೊಟ್ಟೆ ಮೊದ್ಲ?
ಅದೆರಡು ಕೂಡ.
ಖಂಡಿತ ಇಲ್ಲ, ಯಾವ್ದಾದ್ರೂ ಒಂದು ಮೊದ್ಲುಂಟು, ಯಾವ್ದು ಅಂತ ಹೇಳ್ಬೇಕು. ಕೋಳಿ ಮೊದ್ಲ, ಮೊಟ್ಟೆ ಮೊದ್ಲ?
ಕೋಳಿ. ಕೋಳಿ.
ಕೋಳಿ. ಓಕೆ, ಇದು ಸರಿಯಾದ ಆನ್ಸರ್ ಅಲ್ಲ, ಆ, ತಪ್ಪಾದ ಉತ್ತರ ಕೊಟ್ಟಿದ್ದೀರಾ ಅನ್ನೋದು ಮತ್ತೆ ಲಾಸ್ಟ್ ಅಲ್ಲಿ ಹೇಳ್ತೇವೆ.
ಹಾ.
ಇವತ್ತು ನಮ್ಮ ಕಾರ್ಯಕ್ರಮದ ವಿಷಯ ಏನ್ ಗೊತ್ತಾ?
ಗೊತ್ತುಂಟು.
ಯಾವುದು?
ಮುಂಗಾರು ಮಳೆ ಸಾಂಗ್ ಹೇಳಿ.
ಮುಂಗಾರು ಮಳೆ ಸಾಂಗ್ ಅಲ್ಲ, ಮಳೆ ಬರೋ ಮಳೆ ಅನ್ನೋ ಪದದ ಯಾವ್ದಾದ್ರೂ ಹಾಡನ್ನು ಹಾಡ್ಲಿಕ್ಕೆ ಗೊತ್ತಾಯ್ತಲ್ಲ?
ಗೊತ್ತಾಯ್ತು.
ಓಕೆ, ಯಾವ ಹಾಡು ಹಾಡ್ಬೇಕು ಅಂತ ಇದ್ದೀರಾ?
ಮುಂಗಾರು ಮಳೆ.
ಓಕೆ, ಹಾಡಿ.
ಮುಂಗಾರು ಮಳೆಯೇ ಏನು ನಿನ್ನ ಹನಿಗಳ ಲೀಲೆ, ನಿನ್ನ ಮುಗಿಲಿನ ಸಾಲೆ, ಧರೆಯ ಕೊರಲದ ಪ್ರೇಮದ ಮಾಲೆ, ಸುರಿಯ ಒಲುಮೆಯ ಆ ಜಡಿ ಮಲ್ಲಿಗೆ ಪ್ರೀತಿ ಮೂಡಿದೆ. ಯಾವ ಚಿಪ್ಪಿನಲ್ಲಿ ಯಾವ ಹನಿಯು ಮುತ್ತಾಗುವುದೋ, ಒಲವು ಅಲ್ಲಿ ಕುಡಿಯಾಗುವುದು, ಎಲ್ಲ ಸರಿ ಇದೆ. ಮುಗು ಮುಂಗಾರು ಮಳೆಯೇ ಏನು ನಿನ್ನ ಹನಿಗಳ ಲೀಲೆ.
ಜ್ಞಾನೇಶ್, ಫಸ್ಟ್ ಟೈಮ್ ಕಾಲ್ ಮಾಡ್ತಿರೋದಾ?
ಓ. ಹಾ, ಫಸ್ಟ್ ಟೈಮ್.
ಈ ಹಾಡನ್ನು ಎಷ್ಟು ಸಲ ಅಭ್ಯಾಸ ಮಾಡಿದ್ದೀರಾ?
ನಾನು ಎರಡು ಸತಿ ಅಷ್ಟೇ.
ಎರಡು ಸಲ. ಅದ್ರ ಸಾಹಿತ್ಯ ಸರಿಯಾಗಿ ಗೊತ್ತಿಲ್ಲ, ಆದ್ರೆ ದಾಟಿ ಅದೇ ತೆಗ್ದಿದ್ದೀರಿ.
ಹಾ.
ನೆಕ್ಸ್ಟ್ ಟೈಮ್ ಸರಿಯಾಗಿ ಪ್ರಾಕ್ಟೀಸ್ ಮಾಡಿ ಹಾಡ್ಬೇಕು. ಚೆನ್ನಾಗಿ ಹಾಡಿದ್ರಿ.
ಹಾ.
ಓಕೆ, ನಿಮ್ ಕಡೆ ಮಳೆ ಬಂತಾ?
ಮಳೆ ಬಂತು, ಈಗ ನಿಲ್ಲಿದೆ ಸ್ವಲ್ಪ.
ನಿಂತಿದಾ?
ಹಾ.
ಓಕೆ, ಹೀಗೆ ಕಾಲ್ ಮಾಡ್ತಾ ಇರಿ, ಹಾಡ್ತಾ ಇರಿ. Thank you.
Thank you.
ಹಲೋ, ನಮಸ್ತೆ.
ಹಲೋ, ನಮಸ್ತೆ.
ಯಾರಿದು?
ತನಿಷಾ ಆಚಾರ್ಯ ಅಂತ,
ತನಿಷಾ ಆಚಾರ್ಯ. ಎಲ್ಲಿಂದ ಕಾಲ್ ಮಾಡ್ತಿದ್ದೀರಿ?
ಬಂಟ್ವಾಳ.
ಬಂಟ್ವಾಳದಿಂದ. ಓಕೆ ತನಿಷಾ ಅವರೇ, ತುಂಬಾ ಟೈಮ್ ಆಯ್ತಲ್ಲ ಕಾಲ್ ಮಾಡೋದೆ ನಮ್ ಕಾರ್ಯಕ್ರಮಕ್ಕೆ.
ಹೌದೌದು, ಬ್ಯುಸಿ ಇದ್ದೆ, ಎಕ್ಸಾಮ್ಸ್ ಕ್ಲಾಸಸ್ ಆಗಿ.
ಎಕ್ಸಾಮ್ಸ್ ಎಲ್ಲ ಆಯ್ತಾ?
ಹಾ, ಈಗ ಆಗ್ತಾ ಉಂಟು ಫೈನಲ್ ಎಕ್ಸಾಮ್ಸ್.
ಓಕೆ, ಮುಂದೆ ಏನ್ ಮಾಡ್ಬೇಕು ಅಂತ ಇದ್ದೀರಾ?
ಇನ್ನು ಎಂ ಎಸ್ ಸಿ ಮಾಡ್ತೇನೆ.
Okay, good good. Okay Tanisha ಅವರೇ, ಆ ಕಾರ್ಯಕ್ರಮದ ಮೊದಲಿಗೆ ನಾವೊಂದು ಪ್ರಶ್ನೆ ಎಲ್ರಿಗೆ ಕೇಳ್ತೇವೆ.
ಹಾ ಹೇಳಿ. ಹಾ ಓಕೆ.
ಓಕೆ, ನಿಮ್ಗೂ ಕೂಡ ಇವಾಗ ಕೋಳಿ ಮೊದ್ಲ ಮೊಟ್ಟೆ ಮೊದ್ಲ?
ನನ್ನ ಪ್ರಕಾರ ಕೋಳಿಯೇ ಮೊದ್ಲು.
ಕೋಳಿ ಮೊದ್ಲು. ಓಕೆ, ಇದು ಸರಿಯಾ ತಪ್ಪಾ ಅಂತ ನಾವು ಈಗ ಹೇಳಲಿಕ್ಕಿಲ್ಲ, ಎಲ್ರಲ್ಲಿ ಕೇಳ್ತೇವಲ್ಲ, ಲಾಸ್ಟಿಗೆ ನಾವು ಹೇಳ್ತೇವೆ.
ಓಕೆ ಓಕೆ ಓಕೆ
ಓಕೆ ತನಿಷಾ ಅವರೇ, ಮಾತಾಡ್ತಾ ನಿಮ್ಮ ಹಾಡು ಈಗ ಮರ್ತೋಯ್ತೇನೋ, ಹಾಡಿ.
ಹಾ. ತುಂತುರು ಅಲ್ಲಿ ನೀರ ಹಾಡು, ಕಂಪನ ಇಲ್ಲಿ ಪ್ರೀತಿ ಹಾಡು. ತುಂತುರು ಅಲ್ಲಿ ನೀರ ಹಾಡು, ಕಂಪನ ಇಲ್ಲಿ ಪ್ರೀತಿ ಹಾಡು. ಹಗಲಿರಲಿ ಇರುಳಿರಲಿ, ನೀನಿರದೆ ಹೇಗಿರಲಿ, ನನ್ನ ತುಂಬು ಹೃದಯ ನೀ ತುಂಬಿದೆ, ನಿನ್ನ ಈ ತುಂಬು ಪ್ರೀತಿಯನು ಕಣ್ಣ ಹಾಡಂತೆ ಕಾಯುವೆನು. ತುಂತುರು ಅಲ್ಲಿ ನೀರ ಹಾಡು, ಕಂಪನ ಇಲ್ಲಿ ಪ್ರೀತಿ ಹಾಡು. Thank you.
Tanisha ಅವರೇ, ತುಂಬಾ ಚೆನ್ನಾಗಿ ಹಾಡಿದ್ದೀರಿ. ಇಷ್ಟೊಳ್ಳೆ ವಾಯ್ಸ್ ಉಂಟು, ನೀವ್ ಯಾಕೆ ಹಾಡ್ತಿಲ್ಲ? ಇನ್ನು ಇನ್ನು ನೆಕ್ಸ್ಟ್ ಹಾಡ್ತಾ ಒಂದು ಸಂಡೇ ಎಷ್ಟೇ ಬ್ಯುಸಿ ಇದ್ರು ಸಂಡೇ ಚೂರು ಪುರ್ಸೋತ್ ಮಾಡ್ಕೊಂಡು ನಮ್ಗೆ ಕಾಲ್ ಮಾಡಿ ಕಾರ್ಯಕ್ರಮಕ್ಕೆ.
ಸ್ವಲ್ಪ ಬ್ಯುಸಿ ಇದ್ದೆ. ಶೋರ್ ಶೋರ್, ನೆಕ್ಸ್ಟ್ ಟೈಮ್ ಇಂದ ಮಾಡುವ.
ಓಕೆ, ಚೆನ್ನಾಗಿ ಹಾಡಿದ್ದೀರಾ, thank you.
Thank you so much.
ವೀಕ್ಷಕರೇ, ನಮ್ಮ ಈ ಕಾರ್ಯಕ್ರಮವನ್ನ ಮುಗಿಸುವಂತಹ ಸಮಯ ಬಂದಿದೆ. ಅದಕ್ಕಿಂತ ಮುಂಚೆ ನಾನೊಂದು ಕಾರ್ಯಕ್ರಮದ ಆರಂಭದಲ್ಲಿ ಒಂದು ಪ್ರಶ್ನೆ ಕೇಳಿದ್ದೇನೆ, ಕೋಳಿ ಮೊದ್ಲ ಮೊಟ್ಟೆ ಮೊದ್ಲ ಅಂತ. ಅದಕ್ಕೆ ಆ ಉತ್ತರ ಏನಂದ್ರೆ ಮೊಟ್ಟೆ ಮೊದ್ಲು. ಈ ಉತ್ತರವನ್ನ ಸರಿಯಾಗಿ ಹೇಳಿದವರು ಶುಭಂ ಆಚಾರ್ಯ ಕೂರಿಯಾಳ ಹಾಗೂ ಸುಜ್ಞಾನ ಆಚಾರ್ಯ ಮಾರಿಪಳ್ಳ. ಇವರಿಗೆಲ್ರೂ ಚಪ್ಪಾಳೆ ಮೂಲಕ ಅಭಿನಂದನೆ ಹೇಳಬೇಕು.
ಓಕೆ, ಮೊಟ್ಟೆ ಮೊದಲು ಯಾಕೆ ಅನ್ನೋದನ್ನ ತುಂಬಾ ಜನ ನೀವು ಕೇಳುವಿರಿ. ಯಾಕಂದ್ರೆ ಆ, ಅದು ಹೇಗಪ್ಪ, ಫಸ್ಟ್ ಕೋಳಿ ಬಂದ ಮೇಲೆ ಅಲ್ಲ ಮೊಟ್ಟೆ ಕೋಳಿಯಿಂದ ಬರುದಲ್ವಾ ಅನ್ನೋದನ್ನ ಆ, ನೀವು ಹೇಳ್ತಿರುವಿರಿ. ಆದ್ರೆ ಇದಕ್ಕೆ ಒಂದು ಸರಿಯಾದ ಉತ್ತರ ಉಂಟು. ಅದು ಹೇಗೆಪ್ಪ ಮೊಟ್ಟೆ ಬಂತು ಅಂದ್ರೆ, ಆ ಕೋಳಿಗೂ ಮೊದಲು ಇದ್ದಂತಹ ಜೀವಿಗಳಿಂದ ಬಂದ ಮೊಟ್ಟೆಯೊಳಗಿನ ಜೆನೆಟಿಕ್ ಬದಲಾವಣೆಗಳಿಂದ ಜ- ನಾಟಿ ಕೋಳಿಗಳ ಜನನವಾಯಿತು. ಹಾಗಾಗಿ ಮೊಟ್ಟೆಯೇ ಮೊದಲು. ಓಕೆ, ಇದಕ್ಕೆ ಸರಿಯಾದ ಆ, ಉತ್ತರ ಯಾವುದು ಅಂತ ಗೊತ್ತಾಯ್ತಲ್ಲ ವೀಕ್ಷಕರೇ. ಆ, ಯಾರ ನೀವೆಲ್ಲ ಅನ್ಕೊಂಡಿರ್ವಿರಿ, ಯಾಕಂದ್ರೆ ಇದು ಕಾಮಿಡಿಯಾಗಿ ಇರುವಂತಹ ಪ್ರಶ್ನೆ ಆಗಿರ್ಬೋದು ಅಂತ. ಕಾಮಿಡಿಯಾಗಿ ಖಂಡಿತ ಅಲ್ಲ. ಇದಕ್ಕೆ ಉತ್ತರ ನೋಡಿ ನಾನು ಹೇಳಿದೆ ಅಲ್ವಾ, ಅದೇ ಕರೆಕ್ಟ್ ಆದ, ಆ, ಅಂದ್ರೆ ಅದು ಹೇಗೆ ಅನ್ನೋದನ್ನ ನಿಮ್ಗೆ ತಿಳಿಸಿಕೊಟ್ಟೆ. ಓಕೆ ವೀಕ್ಷಕರೇ, ನಮ್ಮ ಈ ಕಾರ್ಯಕ್ರಮವನ್ನ ಮುಗಿಸುವಂತಹ ಸಮಯ ಬಂದಿದೆ. ಮುಂದಿನ ಕಾರ್ಯಕ್ರಮದಲ್ಲಿ ನಾವು ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೂ ಎಲ್ರಿಗೂ ನಮಸ್ಕಾರ.